ಭಗತ್ ಸಿಂಗ್ ಯುವಕ ಸಂಘ ಅಣಲೆಕೊಪ್ಪ ಸಾಗರ ಇವರ ಆಶ್ರಯದಲ್ಲಿ ಸತತವಾಗಿ ನಾವು ಕಳೆದ 3 ವರ್ಷಗಳಿಂದಲೂ ಕೂಡ ಯಶಸ್ವಿಯಾಗಿ ಈ ಸಾರ್ವಜನಿಕ ಗಣೇಶೋತ್ಸವ ಕಾರ್ಯಕ್ರಮವನ್ನ ಈ ಅಣಲೆಕೊಪ್ಪದ ಗ್ರಾಮದ ಎಲ್ಲ ಒಂದು ಭಕ್ತಾದಿಗಳ ನೇತೃತ್ವದಲ್ಲಿ, ಅವರ ಸಹಕಾರದೊಂದಿಗೆ, ಸಾಗರ ಜನರ ಹಾಗೂ ದಾನಿಗಳ ನೇತೃತ್ವದಲ್ಲಿ ಯಶಸ್ವಿಯಾಗಿ ಮೂರನೇ ವರ್ಷದ ಗಣೇಶೋತ್ಸವ ಕಾರ್ಯಕ್ರಮವನ್ನ ಜಾತಿ ಮತ ಭೇದವಿಲ್ಲದೆ ನಾವೆಲ್ಲರೂ ಒಂದೇ ಎನ್ನುವಂತಹ ಸಾರುವಂತಹ ಒಂದು ಸಂದೇಶವನ್ನ ಈ ಭಗತ್ ಸಿಂಗ್ ಅಣಲೆಕೊಪ್ಪ ಸಾಗರ ಇವರು ನೆರವೇರಿಸ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ನಮಗೆ ಯಾವುದೇ ರಾಜಕೀಯ ಇಲ್ಲ. ಇಲ್ಲಿ ರಾಜಕೀಯವೆಂಬ ಚಪ್ಪಲಿಯನ್ನು ಬದಿಗೊತ್ತಿ ನಾವೆಲ್ಲರೂ ಒಂದೇ ತಾಯಿಯ ಮಕ್ಕಳು, ನಾವೆಲ್ಲರೂ ಒಂದೇ ಎನ್ನುವಂತಹ ಹಿಂದೂ, ಕ್ರಿಶ್ಚಿಯನ್, ಮುಸ್ಲಿಂ ಎಲ್ಲರೂ ಸೇರಿ ಈ ಒಂದು ಭಗತ್ ಸಿಂಗ್ ಯುವಕ ಸಂಘದ ಮೂರನೇ ವರ್ಷದ ಗಣೇಶೋತ್ಸವ ಕಾರ್ಯಕ್ರಮವನ್ನ ಸಡಗರ ಸಂಭ್ರಮದಿಂದ ಯಶಸ್ವಿಯಾಗಿ ನೆರವೇರ್ತಾ ಇದೆ. 31ನೇ ತಾರೀಕು ಸಾರ್ವಜನಿಕ ಗಣೇಶೋತ್ಸವ ವಿಸರ್ಜನೆ ಕಾರ್ಯಕ್ರಮ ಇರುತ್ತದೆ. ಆ ಕಾರ್ಯಕ್ರಮನೂ ಕೂಡ ಎಲ್ಲ ಸಾಗರದ ಜನರ ದಾನಿಗಳ ನೇತೃತ್ವದಲ್ಲಿ, ಭಕ್ತ ಜನರ ಸಹಕಾರದೊಂದಿಗೆ ಯಶಸ್ವಿಯಾಗಿ ನೆರವೇರಿಸ್ತಾ ಇದ್ದೇವೆ. ಇದಕ್ಕೆಲ್ಲರೂ ಕೂಡ ನಮಗೆ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಇದೇ ರೀತಿಯಲ್ಲಿ ಮುಂದೂ ಕೂಡ ಸಹಕಾರವನ್ನ ನಮ್ಮೆಲ್ಲರ ಭಕ್ತಾದಿಗಳು ನೆರವೇರಿಸ್ತಾರೆ ಅಂತಕ್ಕಂಥ ಭರವಸೆಯಿಂದ ಈ ಒಂದು ಭಗತ್ ಸಿಂಗ್ ಯುವಕ ಸಂಘ ಇನ್ನು ಮುಂದೆ ಇನ್ನೂ ಹೆಚ್ಚಿನ ಸೇವೆಯನ್ನ ಮಾಡುವಂತಹ ಶಕ್ತಿಯನ್ನ ಆ ಮಹಾಗಣಪತಿ ನಮಗೆ ಹಾಗೂ ನಮ್ಮ ಕುಟುಂಬ ವರ್ಗದವರಿಗೆ ಹಾಗೂ ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ ನೀಡಬೇಕು ಅಂತೇಳಿ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಹಾಗೆ ನಮಗೆ ಇಲ್ಲಿ ಹೇಳ್ಬೇಕಂತ ಹೇಳಿದ್ರೆ ಅಲ್ತಾಫ್ ಅಣ್ಣ ಅಂತ ಹೇಳಿದ್ರು, ನಮಗೆ ಈ ಒಂದು ಗಣಪತಿ ಇಡ್ಲಿಕ್ಕೆ ತುಂಬ ಹೃದಯದ ಸಹಕಾರವನ್ನ ನಾನು ನಿಮ್ ಜೊತೆಲಿ ಇದ್ದೇನೆ, ನೀವು ಮುಂದುವರಿರಿ ಅಂದಾಗ ಈ ಒಂದು ಮೂರನೇ ವರ್ಷವೂ ಕೂಡ ನಮ್ಮ ಜೊತೆಲಿದ್ದಾರೆ. ಅದೇ ರೀತಿಯಲ್ಲಿ ಎಲ್ಲರೂ ಕೂಡ ಕ್ರಿಶ್ಚಿಯನ್ಸ್ ಇರ್ಬೋದು, ಹಿಂದೂಗಳಿರ್ಬೋದು, ಮುಸ್ಲಿಮ್ಸ್ ಇರ್ಬೋದು, ಯಾವುದೇ ಭೇದ ಭಾವ ಇಲ್ಲ. ಎಲ್ಲರೂ ಸೇರಿ ನಾವು ಈ ಒಂದು ಗಣೇಶೋತ್ಸವನ ಮಾಡ್ತಾ ಇದ್ದೇವೆ. ಇವರೆಲ್ಲರಿಗೂ ಕೂಡ ಮಹಾಗಣಪತಿ ಅನುಗ್ರಹಿಸಲಿ ಅಂತೇಳಿ ಇನ್ನು ಈ ಸಂದರ್ಭದಲ್ಲಿ ಕೇಳ್ಕೊಂತ ಇದ್ದೇವೆ.
ನನ್ನ ಹೆಸರು ಅಲ್ತಾಫ್ ಅಂತೇಳಿ. ಭಗತ್ ಸಿಂಗ್ ಸಂಘ ಅಣ್ಣಗೊಪ್ಪ ಸಾಗರ ಇವರ ಆಶ್ರಯದಲ್ಲಿ ಸತತವಾಗಿ ಮೂರನೇ ವರ್ಷ ಗಣಪತಿಯನ್ನು ಈ ಹುಡುಗರು ಮಾಡ್ತಾ ಇದ್ದಾರೆ. ಆದರೆ ಬಹಳ ಪ್ರೀತಿಯಿಂದ ಮಾಡ್ತಾರೆ ಅನ್ನೋಕ್ಕೂ ನಾವು ಎಲ್ಲರೂ ಜಾತಿ ಮತ ಭೇದ ಭಾವನೆ ಇಲ್ಲದೆ ನಾವು ಇವ್ರ ಜೊತೆಗೆ ಗಣಪತಿ ತಂದು ಇಟ್ಟು ತಗೊಂಡೋಗಿ ವಿಸರ್ಜನೆ ಮಾಡೋ ತನಕನೂ ನಾವು ಎಲ್ಲ ಹೃದಯಪೂರ್ವಕವಾಗಿ ನಾವು ಜಾತಿ ಭೇದವನ್ನು ಮರೆತು ನಾವು ಇಲ್ಲೇ ಇರ್ತಾ ಇದ್ದೀವಿ. ಒಂದು ಒಳ್ಳೆ ಸಂದೇಶವನ್ನು ಈ ಭಗತ್ ಸಿಂಗ್ ಸಾಗರ ಯೋಜನಾ ಹುಡುಗರು ಬಹಳ ಚೆನ್ನಾಗಿ ಮಾಡ್ತಾ ಇದ್ದಾರೆ. ನಮಗೂ ಬಹಳ ಸಂತೋಷ ಆಯಿತು, ನಮಗೂ ಒಂಥರ ಹುಮ್ಮಸ್ಸು ಶಕ್ತಿ ಬಂತು, ನಮಗೂ ಇದಾರಲ್ಲ, ನಾವು ಮನಸ್ಸಿಂದ ನಾವೆಲ್ಲರೂ ಮಾಡ್ತಾ ಇದೀವಿ. ದೇವ್ರು ಹೀಗೆ ಇದನ್ನ ಮುಂದುವರಿಸಲಿ ಅಂತ ಎಲ್ಲರಿಗೂ
ನಮಸ್ಕಾರ, ನನ್ನ ಹೆಸರು ಇಮ್ತಿಯಾಜ್, ಅಣಲೆಕೊಪ್ಪ. ಈ ಸಾರಿ ನಮ್ಮ ಅಣಲೆಕೊಪ್ಪ ಭಗತ್ ಸಿಂಗ್ ಯುವಜನ ಸಂಘದಿಂದ ಮೂರನೇ ವರ್ಷದ ಗಣೇಶೋತ್ಸವ ಆಚರಿಸ್ತಾ ಇದ್ದೀವಿ. ನಾಡಿನ ಸಮಸ್ತ ಜನತೆಗೆ, ಯಾರು ಇಲ್ಲಿ ಅಣ್ಲೆಕೊಪ್ಪದಲ್ಲಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಅಂತ ಭೇದ ಭಾವ ಇಲ್ಲದೆ ಭಗತ್ ಸಿಂಗ್ ಯುವಜನ ಸಂಘದಿಂದ ಗಣೇಶೋತ್ಸವ ಆಚರಿಸ್ತಾ ಇದ್ದೇವೆ. ಈ ಒಂದು ಶುಭ ಕಾರ್ಯಕ್ರಮಕ್ಕೆ ಎಲ್ಲರೂ ಆಗಮಿಸಿ ಪ್ರೀತಿ ಪಾತ್ರರಾಗಬೇಕಂತ ವಿನಂತಿ ಹಾಗೂ ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಅಂತ ಹೇಳಿ ಭಗತ್ ಸಿಂಗ್ ಯುವಜನ ಸಂಘದ ಕಾರ್ಯದರ್ಶಿಯಾಗಿ ಕೆಲಸ ನಿರ್ವಹಿಸ್ತಾ ಇದ್ದೇನೆ.
ಅಣಲೆಕೊಪ್ಪದಲ್ಲಿ ಮೂರನೇ ವರ್ಷದ ಗಣೇಶೋತ್ಸವವನ್ನು ಆಚರಿಸ್ತಾ ಇದ್ದೇವೆ. ಅತಿ ವಿಜೃಂಭಣೆಯಿಂದ ಆಚರಿಸಲಾಗ್ತಾ ಇದೆ. ಈ ಭಾಗದಲ್ಲಿ ಎಲ್ಲಾ ಧರ್ಮ, ಯಾವುದೇ ಜಾತಿ ಭೇದ ಇಲ್ಲದೆ ಮೂರು ಧರ್ಮದವರು ಸೇರಿ ಈ ಒಂದು ಗಣೇಶೋತ್ಸವದ ಹಬ್ಬವನ್ನು ಆಚರಿಸ್ತಾ ಇದ್ದೇವೆ. ನಾವು ಕೂಡ ಈದ್ ಮಿಲಾದ್ಗೆ, ಆಮೇಲೆ ಗಣಪತಿ ಹಬ್ಬ, ಈದ್ ಮಿಲಾದ್ ಎಲ್ಲದಕ್ಕೂ ನಾವು ಹೋಗ್ತೇವೆ. ನಾವು ಅವರ ಹಬ್ಬಕ್ಕೆ ಹೋಗ್ತೀವಿ, ಅವರು ನಮ್ಮ ಹಬ್ಬಕ್ಕೆ ಬರ್ತಾರೆ. ಈ ರೀತಿಯಿಂದ ನಾವು ಸಹಬಾಳ್ವೆಯಿಂದ ಸ್ನೇಹಿತರ ಒಡಗೂಡಿ ಈ ಒಂದು ಗಣೇಶೋತ್ಸವವನ್ನು ಆಚರಿಸ್ತಾ ಇದ್ದೇವೆ. ಇದರಲ್ಲಿ ಯಾವುದೇ ರೀತಿಯಿಂದ ಅವಘಡಗಳಾಗದೇ ಇದ್ದಂಗೆ ಈ ರೀತಿ ಗಣೇಶೋತ್ಸವವನ್ನು ಆಚರಿಸಿ ಅತಿ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೇವೆ. ಎಲ್ಲರೂ ಕೂಡ ಅಣಲೆಕೊಪ್ಪದ ನಾಗರಿಕರು, ಸಾಗರದ ಸಮಸ್ತ ಜನತೆ ನಮಗೆ ಸಹಕಾರವನ್ನು ಕೊಟ್ಟು ಇದೊಂದು ಗಣೇಶೋತ್ಸವವನ್ನು ಆಚರಿಸಕ್ಕೆ ನಮಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಹಾಗೆ ನಮ್ಮ ಕರೆಗೆ ಹೋಗೊಟ್ಟು ಬಂದು ನಮ್ಮ ಒಂದು ಕರೆಗೆ ಹೋಗೊಟ್ಟು ನಮ್ಮ ಗಣೇಶೋತ್ಸವದ ಮಾಹಿತಿಯನ್ನು.